Hi friends, welcome to Cu Jagan vlogs. Friends, ನಾನಿವತ್ತು mathigudu ಕ್ಯಾಂಪಲ್ಲಿದ್ದೀನಿ. Mathigudu ಕ್ಯಾಂಪಿಗೆ ಬಂದು ಇಲ್ಲಿ ನೋಡಿದ್ರೆ ನಮಗೆ ಅಶೋಕ ಆನೆ ಇದೆ, ಪಾರ್ಥ ಇದೆ, ಮತ್ತೆ ಸೋಮಶೇಖರ ಇದೆ. ಹಾಗೇನೆ ಇಲ್ಲಿ ಝೂ ಅಭಿ ಇದೆ, ವರಲಕ್ಷ್ಮಿಯ ಮಕ್ಕಳಾದ ಚಾಮುಂಡೇಶ್ವರಿ, ಭುವನೇಶ್ವರಿ. ಹಾಗೆ ನೀವು ಅಲ್ಲಿ ನೋಡ್ಬೋದು ಶ್ರೀಕಂಠ ಇದೆ. ಇಲ್ಲಿ ನೋಡಿ ಮೇಲ್ಗಡೆ ಅಭಿಮನ್ಯು ಬಾಸ್ ಇದ್ದಾರೆ. ಅಭಿಮನ್ಯು ಬಾಸ್ ಮರದ ಕೆಳಗಡೆ ಕಟ್ಟೆ ಹಾಕಿದ್ದಾರೆ. ಹಾಗೆ ಇಲ್ಲಿ ಬಂದಾಗ ಒಂಥರ ಮನಸ್ಸಿಗೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ದಸರಾದಲ್ಲಿ ಭಾಗಿಯಾದಂತ ಸುಮಾರು ಆನೆಗಳು ಹಾಗೂ ನಮ್ಮ ಕುಮ್ಕಿ ಆನೆಗಳು ಎಲ್ಲ ಇಲ್ಲಿ ತರಬೇತಿ ಪಡೆದಂತ ಆನೆಗಳು ಯಾವುದೆಲ್ಲ ಅಂತ ಹೇಳಿದ್ರೆ, ಈಗ ಎಕ್ಸಾಂಪಲ್ ಹೇಳೋದಾದ್ರೆ ನಮ್ಮ ಅಭಿಮನ್ಯು, ರಾಜೇಂದ್ರ ಅಂತೇಳಿ ನನ್ನವ್ರ ಸಿನಿಮಾದಲ್ಲಿ ಮಾಡಿದ್ರು. ಆ ಆನೆ ಸಹ ಮೂರ್ಕಲ್ಲು ಕ್ಯಾಂಪಲ್ಲಿ ಇದ್ದಂತ ಆನೆ ಅಲ್ಲೇ ತಯಾರಾಗಿ ಮತ್ತಿಗೂಡಲ್ಲಿ ಸಹ ಇತ್ತು ಅಂತ ಹೇಳ್ತಾ ಇದ್ರು. ಗೋಪಾಲ್ ಸ್ವಾಮಿ, ಹಾಗೆ ನಮ್ಮ ಅರ್ಜುನ, ಅಂಬಾರಿ ಹೊತ್ತಂತ ಬಲರಾಮ, ಕೃಷ್ಣ, ಶ್ರೀರಾಮ, ಗಜೇಂದ್ರ, ಸುಮಾರು ಆನೆಗಳೆಲ್ಲ ಇಲ್ಲಿಂದ ತಯಾರಾಗಿ ಬೇರೆ ಬೇರೆ ಕ್ಯಾಂಪ್ಗಳಿಗೆ ಹೋಗಿದ್ದಾರೆ. ಅದರಲ್ಲಿ ಏಕಲವ್ಯ, ಮಹೇಂದ್ರ ಇತ್ತೀಚಿನ ದಿನಗಳಲ್ಲಿ ಇಲ್ಲಿ ತರಬೇತಿ ಪಡೆದು ಹೋದಂತ ಆನೆಗಳು. ತುಂಬಾ ಖುಷಿಯಾಗುತ್ತೆ ಈ ಕ್ಯಾಂಪಿಗೆ ಬಂದಾಗ. ಆ ಸುತ್ತಲ ಪರಿಸರ ನೋಡಿ, ಒಂದ್ 2-3 ಮಳೆ ಹೊಡೆದಾಗ ಹಸಿರಾಗಿ ಬಂತು. ಇಲ್ಲಿ ಕಾಣ್ತಾ ಇರ್ಬೋದು ನಿಮ್ಗೆ, ಇದು ಹಳೆ ಕ್ರಾಲು. ಇಲ್ಲಿ ಏಕಲವ್ಯ ಕೊನೆ ಆನೆಯಾಗಿ ಹೊರಗೆ ಬರುತ್ತೆ. ಈಗ ಕ್ರಾಲ್ ಇಲ್ಲಿಲ್ಲ, ಕ್ರಾಲ್ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ ಈ ಕ್ಯಾಂಪಿಗೆ ಬಂದ್ರೆ. ದಾಖಲೆ ಮೇಲೆ ದಾಖಲೆ ಮಾಡಿದಂತ ಕ್ಯಾಂಪ್. ಕುಮ್ಕಿ ಕಾರ್ಯಾಚರಣೆಯಲ್ಲಿ ಅಭಿಮನ್ಯು ಅಪ್ರತಿಮ ವೀರ, ಹಾಗೇನೆ ಕಾರ್ಯಾಚರಣೆಯಲ್ಲಿ ಅಪ್ರತಿಮ ಮಾವುತ ಅಂತ ಹೇಳಿದ್ರೆ ವಸಂತ ಅವರೆಲ್ಲ ಇರುವಂತ ಕ್ಯಾಂಪ್, ಹಿರಿಯ ಮಾವುತರ ಇರುವಂತ ಕ್ಯಾಂಪ್. ಸತತವಾಗಿ ಮೈಸೂರಿಗೆ ದಸರಾಕ್ಕೆ ಅಂಬಾರಿ ಹೊರ್ಲಿಕ್ಕೆ ಹೋಗಿದಂತ ಆನೆಗಳು ಇದೇ ಕ್ಯಾಂಪ್. 14 ವರ್ಷ ಬಲರಾಮ, 9 ವರ್ಷ ಅರ್ಜುನ, ಹಾಗೇನೆ ಗೋಪಾಲ್ ಸ್ವಾಮಿ, ಮತ್ತೆ ಈಗ ನಮ್ಮ ಕರ್ನಾಟಕ ಭೀಮ ಎಲ್ಲ ಬೆಳೆದಂತ ಕ್ಯಾಂಪ್. ಹಳೆಯ ಆನೆಗಳಂತ ಹೇಳಿದ್ರೆ ಶ್ರೀರಾಮ. ನಿಮಗೆ ಇನ್ನೊಂದು ಆನೆ ಇಲ್ಲೇ ಬೆಳೆದಂತ ಆನೆ ನಿಮಗೆ ಗೊತ್ತಿರ್ಬೋದೇನೋ ಗೊತ್ತಿಲ್ಲ, ಅರ್ಜುನ 1 ಅಂತಂದಿತ್ತು. ಆ ಅರ್ಜುನ 1 ಹೆಸರೇ ನಮ್ಮ ಈಗ ಇದ್ದಂತ ಅರ್ಜುನನಿಗೆ ಇಟ್ಟಿರೋದು. ಸುಮಾರು ಜನಕ್ಕೆ ಈ ಮ್ಯಾಟ್ರ್ ಗೊತ್ತಿರ್ಲಿಕ್ಕಿಲ್ಲ. ನಾನು ಅದನ್ನ ಕೇಳೋಣ ಅಂತ ತುಂಬಾ ಕಷ್ಟಪಡ್ತಿದ್ದೀನಿ. ಹಿರಿಯ ಮಾತೃ ಹಿರಿಯವರು ಮಾತೃ ಅಂತ ಇಲ್ಲ, ಹಿರಿಯರು ಯಾರಾದ್ರೂ ಜೇನು ಕುರುಬ ಜನಾಂಗದಲ್ಲಿ ಅವ್ರು ಸಿಗ್ಬೇಕು. ಅವ್ರು ಸಿಕ್ಕಿದ್ರೆ ಗೊತ್ತಾಗುತ್ತೆ. ಹುಡ್ಕಾಡ್ತಿದ್ದೀನಿ.
ಸಿಗ್ತಾ ಇಲ್ಲ. ತುಂಬಾ ಕೇಳಿದ್ದೀನಿ ಬೇರೆಯವ್ರನ್ನ, ನೋಡೋಣ ಇರುವ ಇನ್ನು ಸ್ವಲ್ಪ ದಿವಸದಲ್ಲಿ ಒಬ್ಬರನ್ನ ಭೇಟಿ ಮಾಡುವೆ. ಭೇಟಿ ಮಾಡಿದಾಗ ಅವರಿಂದ ಸುಮಾರು ಮಾಹಿತಿ ಸಿಗುವಂತ ಚಾನ್ಸ್ ಇದೆ. ಏನು ಇಲ್ಲಿಂದ ಒಂದು 1/4 ಕಿಲೋಮೀಟರ್ ದೂರದಲ್ಲಿ ನಮ್ಮ ಗಜೇಂದ್ರ, ನಿಮಗೆ ಮಹೇಂದ್ರ 1 2 3 ಇದೆ. ಅದರಲ್ಲಿ ಮಹೇಂದ್ರ 1, ರಾಜೇಂದ್ರ 2, ಗಜೇಂದ್ರ ಈ ಮೂರು ಆನೆಗಳು ಒಂದೇ ಕ್ಯಾಂಪಲ್ಲಿ ಒಟ್ಟಿಗೆ ತರಬೇತಿ ಪಡೆದಂತ ಆನೆಗಳು. ಅದರಲ್ಲಿ ಮಜ್ಜಿಗಳ ಅಂತ ಹೇಳೋ ಜಾಗದಲ್ಲಿ ಆ ಗಜೇಂದ್ರ ಮತ್ತೆ ರಾಜೇಂದ್ರ ಕಾಲು ಒಳಗೆ ಪಳಗಿದ್ರೆ, ಮಹೇಂದ್ರ 1 ಬಂದು ಹೊರಗಡೆ ಮರಕ್ಕೆ ಕಟ್ಟಿ ಹಾಕಿ ಪಳಗಿಸ್ತಾ ಇದ್ರು. ಅವಾಗ ನಾನು ತಂದೆ ನನ್ನ ಮೋಟರ್ ಸೈಕಲ್ ನನ್ನ ಮತ್ತೆ ನನ್ನ ತಮ್ಮನ ಕರ್ಕೊ ಬಂದಿದ್ರು. ಆವಾಗ 87 ಅಂತ ಹೇಳುವಾಗ ಒಂದು 9 ವರ್ಷ, 8 ವರ್ಷ 9 ವರ್ಷ ನನಗೆ. ಬರೀ ಆ ಮಹೇಂದ್ರ ಅಂತ ಹೇಳೋದು ನನಗೆ ಈಗಲೂ ನೆನಪಿದೆ, ಕಣ್ಮುಂದೆ ಕಟ್ಟಿ ಹಾಕಿದ್ದಾರೆ ಇದೆ. ಆ ಮರದ ಅದಕ್ಕೆ ತಿನ್ಲಿಕ್ಕೆ ಹಾಕಿಕೊಟ್ಟ ಸೊಪ್ಪುದು ಕೊಂಬೆಗಳನ್ನ ಎತ್ತಿ ಎತ್ತಿ ಬಿಸಾಕ್ತಿತ್ತು ಸಾರ್ವಜನಿಕರ ಮೇಲೆ, ಹೋದ ಜನರ ಮೇಲೆ. ಆಗೆಲ್ಲ ಆನೆಗಳು ಕಾಣ ಸಿಗ್ತಿತ್ತಿಲ್ಲ. ಈಗಿನ ಹಾಗೆ ಆಗ ಆನೆಗಳು ಭಾರಿ ಕಷ್ಟ, ಆನೆಗಳು ಕಾಡಿನಲ್ಲೂ ಸಿಗ್ತಿತ್ತಿಲ್ಲ. ಯಾಕೆಂತ ಹೇಳಿದ್ರೆ ಅವಾಗ ಏನು ನಮ್ಮ ಈ ಜೇನುಕುರುಬ ಜನಾಂಗ ಮತ್ತೆ ರಾವಳ ಅಂತ ಹೇಳ್ತೀವಿ, ಪಂಜಿರಿ ಎರವ ಅಂತ ಹೇಳಿ ಒಂದ್ ಜನಾಂಗ, ಇವರೆಲ್ಲ ST ಜನಾಂಗ, ST ಅಂತಂದ್ರೆ ಟ್ರೈಬ್ಸ್, ಅವರೆಲ್ಲ ಇದ್ದಾಗ ಭತ್ತದ ಗದ್ದೆಗಳನ್ನ ಎಲ್ಲ ಮಾಡ್ಕೊಳ್ತಾ ಇದ್ರು. ಅವಾಗ ಆನೆಗಳನ್ನ ಯಾವುದೇ ಕಾರಣಕ್ಕೆ ಹೊರಗಡೆ ಬರಕ್ ಬಿಡ್ತಿರ್ಲಿಲ್ಲ. ಏನಿದ್ರು ವಾಪಸ್ ಕಾಡಿಗೆ ಅಡ್ತಾ ಇದ್ರು. ತಮ್ಮ ಗದ್ದೆಗಳನ್ನ ಬೆಂಕಿ ಹಾಕೊಂಡು ಅಟ್ಟಣಿ ಕಟ್ಟಿಕೊಂಡು, ಅಟ್ಟಣಿ ಅಂತ ಹೇಳಿದ್ರೆ ಮರದ ಮೇಲೆ ಸಣ್ಣ ಮನೆ ಕಟ್ಕೊಂಡು ಅಲ್ಲಿ ಕಾವಲು ಕಾಯ್ಕೊಂಡು ಶಬ್ದ ಮಾಡ್ಕೊಂಡು ಆನೆಗಳನ್ನೆಲ್ಲ ಬೆಳೆಸ್ತಾ ಇದ್ರು. ಎಲ್ಲ ನೆನಪಿದೆ ಈಗ. ತುಂಬಾ ವಿಷಯ ಇದೆ ಮಾತಾಡಕ್ಕೆ. ಹಾಗೇನೆ ಹೆಸರು ಮಾಡಿದಂತ ಆನೆ ನಮ್ಮ ಶ್ರೀರಾಮ, ಮತ್ತೆ ನಮ್ಮ ಗಜೇಂದ್ರ, ಹಾಗೇನೆ ನಮ್ಮ ಕೃಷ್ಣ, ಎಲ್ಲ ತುಂಬಾ ಹೆಸರು ಮಾಡಿದಂತ ಆನೆ. ದ್ರೋಣ 2 ಇಲ್ಲಿದ್ದಂತಾನೆ, ಧ್ರುವ ಇಲ್ಲಿದ್ದಂಥದ್ದು. ಹಾಗೇನೆ ನಟೋರಿಯಸ್ ಭರತ ದುಬಾರೆಯಲ್ಲಿ ಪಳಗಿ ಆತನ ಧರ್ಮಸ್ಥಳಕ್ಕೆ ಶಿಫ್ಟ್ ಮಾಡಿ ಧರ್ಮಸ್ಥಳದಿಂದ ಅಲ್ಲಿ ಒಂದು ಬೇಡದ ಕೆಲಸ ಮಾಡಿದಂಥ ಭರತ ನೆಕ್ಸ್ಟ್ ಅದನ್ನ ದುಬಾರೆಗೆ ಶಿಫ್ಟ್ ಆಗುತ್ತೆ. ದುಬಾರೆಯಲ್ಲಿ ಆಗದೆ ಮತ್ತೆ ಮತ್ತಿಗೂಡಿಗೆ ಬಂದು ಮತ್ತಿಗೂಡಲ್ಲಿ ಸುಮಾರು ವರ್ಷ ಆಯ್ತು. ಮತ್ತಿಗೂಡಲ್ಲಿ ಹೀಗೇನೆ ಟಿಂಬರ್ ಕೆಲಸ, ಅಲ್ಲಿ ಇಲ್ಲಿ ಮರ ಬಿದ್ದಂತ ಕೆಲಸಗಳನ್ನೆಲ್ಲ ಮಾಡ್ತಾ ಇದ್ದಂತ ಭರತ ಬೆಳೆದಂತ ಕ್ಯಾಂಪು. ಹಾಗೇನೆ ಬಲರಾಮನು ಸಹ ಇಲ್ಲೇ ಇದ್ದಿದ್ದು. ಅಲ್ಲಿಂದ ಯಾವಾಗ ಆನೆಗಳು ಜಾಸ್ತಿ ಆದೋ ಆವಾಗ ಪಕ್ಕದ ಭೀಮನ್ ಕಟ್ಟೆಗೆ ಶಿಫ್ಟ್ ಮಾಡಿದ್ರು. ಈ ತರ ದ್ರೋಣ 2, ಏನು ದ್ರೋಣ 2 ಅಂತೇಳಿ ಒಂದು ಆನೆ ಇತ್ತು. ಅದು ಬಂದು ಹೃದಯಘಾತವಾಗಿ ಇದೇ ಕ್ಯಾಂಪಿನಲ್ಲಿ ಸಾಯುತ್ತೆ. ಹಾಗೆ ಇಲ್ಲಿಂದ ಹೊರ ದೇಶಗಳಿಗೆ, ಹೊರ ರಾಜ್ಯಗಳಿಗೂ ಸುಮಾರು ಆನೆಗಳು ಹೋಗಿದ್ದಾವೆ. ಹಾಗೆ ಹೆಸರಾಂತ ಮಾವುತರಿದ್ದಂತ ಇದ್ದಂತ ಮತ್ತು ಇರುವಂತ ಕ್ಯಾಂಪು ವಸಂತ ಆಗಿರ್ಬೋದು.
ಹಾಗೆ ವಸಂತ ಅವರು ತಂದೆ ಇದ್ದಂಥ ಕ್ಯಾಂಪು, ಗುಂಡಣ್ಣವರು ಭೀಮನ ಮಾವುತ ಕಾವಡಿಗಳು, ಹಾಗೆ ಸುಮಾರು ಹೆಸರಾಂತ ಮಾವುತ ಕಾವಡಿಗಳು ಎಲ್ಲ ಇಲ್ಲೇ ಇರೋದು. ಹಾಗೆ ಕಾಡಿನಂಚಿನಿಂದ ಬಂದಂತ, ಗ್ರಾಮದಿಂದ ಬಂದಂತ ಹಲವು ಮಾವುತ ಕಾವಡಿಗಳು ಎಲ್ಲ ಇಲ್ಲಿ ಅತ್ಯುತ್ತಮವಾಗಿ ತರಬೇತಿ ಪಡೆದು ಒಳ್ಳೆ ಒಳ್ಳೆ ಆನೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹಾಗೇನೆ ದಸರಾದಲ್ಲಿ ಆಗ ಭಾಗಿಯಾಗುತ್ತಿದ್ದಂಥ ಮೇರಿ, ಸರಳ ಆನೆಗಳೆಲ್ಲ ಇದೇ ಕ್ಯಾಂಪಿಂದ ಹೋಗಿದಂತ ಆನೆಗಳು. ಈಗ ನೋಡ್ಬೋದು, ಇದು ಅಶೋಕ ನೋಡಿ, ಅಶೋಕನಾಟ. ಈತನನ್ನು ಕೊಡಗಿನಲ್ಲೇ ಕ್ಯಾಪ್ಚರ್ ಮಾಡಿರೋದು, ದುಬಾರೆ ಪಕ್ಕನೆ ಮೀನ್ಕೊಲ್ಲಿ ಅಂತ ಹೇಳೋ ಜಾಗದಲ್ಲಿ. ಅದು ಒಂದು ಝೂ ಅಬಿ, ಮತ್ತೆ ವರಲಕ್ಷ್ಮಿಯ ಮಕ್ಕಳಾದ ಭುವನೇಶ್ವರಿ, ಚಾಮುಂಡೇಶ್ವರಿ. ಹಾಗೆ ನೀವು ಕಾಣ್ತಾ ಇರ್ಬೋದು, ದೂರದಲ್ಲಿ ಅಭಿಮನ್ಯು ಇದೆ. ಅಭಿಮನ್ಯು ದೂರದಲ್ಲಿ ಕಟ್ಟಿ ಹಾಕಿದ್ದಾರೆ, ನೀವು ನೋಡ್ಬೋದು. ಅಭಿಮನ್ಯು ಮರದ ಸಂದಿಯಲ್ಲಿದೆ. ಶ್ರೀಕಂಠ, ಇದು ನೋಡಿ, ಶ್ರೀಕಂಠ ರೇಷನ್ಗೆ ಹೋಗಿದ್ದಾನೆ. ಹಾಗೆ ಇದು ಬಂದು ಖ್ಯಾತ ಅಂತೇಳಿ. ಓಕೆ ಫ್ರೆಂಡ್ಸ್, ಬರುತ್ತೆ ಹೊಸ ವಿಡಿಯೋಗಳೆಲ್ಲ, ಸುಮಾರು ವಿಡಿಯೋಗಳು ಮಾಡಬೇಕು ಅಂತ ಇದ್ದೀನಿ. ಮತ್ತೊಂದು ಆನೆ ಇನ್ನೇನು ಕೆಲವೇ ದಿನಗಳಲ್ಲಿ mathigudu ಕ್ಯಾಂಪಿನ ಮುಕುಟಕ್ಕೆ ಮತ್ತೊಂದು ಗರಿ ಅಂತ ಹೇಳಿದ್ರೆ ಏನು ರಾಮನಗರದಲ್ಲಿ ಕ್ಯಾಪ್ಚರ್ ಮಾಡಿದಂತ ದೇವೇಂದ್ರನ್ನು ಕೂಡ ನಮ್ಮ mathigudu ಕ್ಯಾಂಪಲ್ಲಿ ಇರೋದು. ಆತನು ಸಹ ಇನ್ನೇನು ಕೆಲವೇ ದಿನಗಳಲ್ಲಿ ಹೊರ ಬರ್ತಾನೆ. ಹೊರ ಬಂದಾಗ ಅವನು ಒಬ್ಬ, ಟೋಟಲ್ ಅಲ್ಲಿಗೆ 11 ಆನೆಗಳಾಗುತ್ತೆ. ಈಗ ಮದದಲ್ಲಿರೋದು ಒಂದೆರಡು ಆನೆಗಳು ಮದದಲ್ಲಿ ಇದ್ದಾವೆ, ರವಿ ಮತ್ತೆ ನಮ್ಮ ಅಭಿಮನ್ಯು. ಭೀಮಾ ಕಾರ್ಯಾಚರಣೆಗೆ ಹೋಗಿರೋ ಕಾರಣ ಭೀಮಾ ಇಲ್ಲ. ಓಕೆ ಫ್ರೆಂಡ್ಸ್, ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಎಲ್ಲ ಇದ್ರೆ ತಿಳಿಸ್ತೇನೆ. Okay, thank you. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಏನೇ ಇದ್ರೂ ಹೇಳಿ, ಬೈಯಾಗಿದ್ರೆ ಬೈರಿ, ಎಲ್ಲನೂ ಸ್ವೀಕರಿಸ್ತೇನೆ. Okay friends.